ಸರ್. ಯಾರಪ್ಪ ನೀನು? ನಿನ್ನ ಹೆಸರೇನು? ಅದು ಸರ್, ನನ್ನ ಹೆಸರು ರಮೇಶ್ ಅಂತ ಹೇಳಿ. ಓ ರಮೇಶನಪ್ಪ, ನನ್ನಿಂದ ಏನಾಗ್ಬೇಕಿತ್ತು? ಏನಿಲ್ಲ, ಅದು ನೀವು ಹಿಂಗ ಒಂದು ಚಾರಿಟಿ ನಡೆಸ್ತೀರಿ ಅಂತಂದು ಹೇಳಿ ಕೇಳಿದೆ. ಹ್ಞೂನಪ್ಪ. ಏನಿಲ್ಲ ಸರ್, ನಾನು ಹಿಂಗ ಒಂದು ಹಳ್ಳಿಯಿಂದ ಬಂದವನ್ರಿ ಬೆಂಗಳೂರಿಗೆ ಅಂತಂದು ಹೇಳಿ ಉದ್ಯೋಗ ಅರಸಿ ಮೊನ್ನೆ ಊರಿಂದ ಬಂದೆ. ನಮ್ಮ ಮನ್ಯಾಗ ಭಾಳ ಬಡತನ ಐತ್ರಿ. ಇಲ್ಲಿ ಬಂದು ಜೀವನ ನಡೆಸೋದು ಭಾಳ ಕಷ್ಟ ಅಂತ ನನಗೆ ಗೊತ್ತು. ಆದ್ರೆ ಯಾರೋ ಪುಣ್ಯಾತ್ಮರು ನಿಮ್ಮ ಹೆಸರು ಹೇಳಿದ್ರು ರೀ. ಯಾರಪ್ಪ? ಅದು ನೀವು ನ್ಯೂಸ್ ಪೇಪರ್ನಾಗೇನ ಹಾಕ್ಸಿರಂತಲ್ಲ, ಅಲ್ಲೇ ಒಂದು ಹೋಟ್ಲಿಗೆ ಚಾ ಕುಡಿಯಕ್ಕಂತೇಳಿ ಹೋಗಿದ್ದೆ ರೀ. ಅಲ್ಲೇ ನ್ಯೂಸ್ ಪೇಪರ್ ನೋಡಿದೆ, ಆಮೇಲೆ ಅಲ್ಲೇ ಕೇಳಿದೆ ರೀ ಅಂಗಡಿಯಾಗ. ಅವರು ನಿಮ್ಮ ಬಗ್ಗೆ ಎಲ್ಲ ವಿಷಯ ಹೇಳಿದ್ರು. ಹಾಗಾಗಿ ನೀವು ಒಂದು ಸ್ವಲ್ಪ ಸಹಾಯ ಮಾಡಿದ್ರ. ಸಹಾಯ ಏನಪ್ಪ? ಏನು ಸಹಾಯ ಮಾಡ್ಬೋದು ನನ್ನ ಕಡೆಯಿಂದ ನಿನಗ? ಅದು ನೀವೇನಾರ ಸಹಾಯ ಮಾಡಿದ್ರು ನನಗೆ ಸಾಕ್ರಿ. ಅಂದ್ರ ನಿನಗ ಕೆಲಸ ಬೇಕು ಅಥವಾ ಏನಾಗಬೇಕು ಅಂತ? ನೀವು ಕೆಲಸ ಕೊಟ್ರ ನಾನು ಎಲ್ಲೇ ದುಡ್ಕೊಂತಾನ ಮುಂದಿನ ಕೆಲ್ಸಕ್ಕೆ ಅರ್ಜಿ ಹಾಕೋತಾ ನನ್ನ ಜೀವನಾನು ನೀಗಿಸ್ಕೋತೇನೆ. ತಕ್ಕ ಮಟ್ಟಿಗೆ ನಮ್ಮ ಮನೆಗೂ ದುಡ್ಡು ಕಳಿಸ್ತೇನೆ ರೀ. ಆಯ್ತಪ್ಪ, ನಿನ್ನಂತವನಿಗ ಸದುಪಯೋಗ ಆಗ್ಲಿ ಅಂತ ಹೇಳಿ ನಾನು ಇದನ್ನು ಓಪನ್ ಮಾಡಿದ್ದು. ಸರಿ ಬಿಡು, ಆ, ನಾಳೆ ನೀನು ಬಾ. ನಮ್ಮ ನಮ್ಮ ಹೋಟೆಲ್ನಾಗ ಕೆಲಸ ಬೇಕು ಅಥವಾ ಚಾರಿಟಿ ಒಳಗೆ ಕೆಲಸ ಮಾಡ್ತೀಯಾ? ನೀವು ಎಲ್ಲಿ ಹೇಳಿದ್ರು ಸರಿ ರೀ. ನೋಡಪ್ಪ, ಇನ್ನೊಂದು ಮಾತು, ಆ, ನೀ ಏನು ಓದಿ ಏನು ಎತ್ತ ನನಗೆ ಗೊತ್ತಿಲ್ಲ. ನಿನಗೆ ಓದಿದ ತಕ್ಕಂಗ ಇಲ್ಲೇ ಕೆಲಸ ಇರ್ಲಿಕ್ಕಿಲ್ಲ. ಸರ್, ನೀವು ತಪ್ಪು ತಿಳ್ಕೊಳಲ್ಲ ಅಂತ ಅಂದ್ರೆ ನಾನು ಒಂದು ಮಾತು ಹೇಳ್ತೇನೆ ರೀ. ಏನಪ್ಪ? ಅಲ್ರಿ ಸರ್, ಅದು ದುಡ್ಕೊಂಡು ತಿನ್ನೋರಿಗೆ ಯಾವ ಕೆಲಸ ಆದ್ರೇನ್ರಿ? ನನಗೆ ದುಡ್ಮಿ ಬೇಕ್ರಿ. ನಾನು ದುಡ್ಯಾಕ ಗಟ್ಟಿ ಅದೀನಿ, ತಯಾರದೇನಿ. ನನಗೆ ಇದ ಕೆಲಸ ಅದ ಕೆಲಸ ಅಂತಂದು ಹೇಳಲ್ರಿ. ನೀವು ಒಂದು ವೇಟರ್ ಕೆಲಸ ಕೊಟ್ಟರು ನಾನು ಕೆಲಸ ಮಾಡ್ಕೋತಾ ನಂದು ನೆಕ್ಸ್ಟ್ ಇನ್ನೊಂದು ಕೋರ್ಸ್ ಐತಿ, ಅದನ್ನ ಮುಗಿಸ್ಕೋತೀನಿ. ಆಮೇಲೆ ನನಗೆ ಬೇಕಾಗಿದ್ದಂಥ ಕೆಲಸ ಸಿಕ್ತು ಅಂತಂದ್ರೆ ನಾನು ಅಲ್ಲಿ ಹೋಗ್ಬಿಡ್ತೀನಿ ರೀ. ನೀವು ಒಂದು ಕೆಲಸ ಕೊಡೋದ್ರಿಂದ ನನ್ನ ಜೀವನ ಬದಲಾಗ್ಬಿಡ್ತೈತ್ರಿ. ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯೋದಿಲ್ರಿ. ನನ್ನ ನಂಬ್ಕೊಂಡಂತ ಒಬ್ರು ತಾಯಿ, ಒಬ್ಳು ಮದುವೆಗೆ ಬಂದು ವಯಸ್ಸಿಗೆ ಬಂದಂತ ಒಬ್ಳು ತಂಗಿ ಅದಾಳ್ರಿ. ಸರಿನಪ್ಪ, ಒಂದು ಕೆಲಸ ಮಾಡು. ನೀನು ಇಲ್ಲೇ ವೇಟರ್ ಕೆಲಸನ ಈಗ ಖಾಲಿ ಇರೋದು, ನಿನಗೆ ತಕ್ಕಂಗೆ ಕೆಲಸ ಇಲ್ಲ. ಒಂದು ತಿಂಗಳಿಗೆ ಒಂದು ಆರು ಸಾವಿರ ರೂಪಾಯಿ ಸಂಬಳ ಕೊಡ್ತೇನೆ ನೋಡಿ, ನಡೀತದ? ಸರಿ ರೀ ಸರ್. ಹ್ಮ್ ಹ್ಮ್ ಉಳ್ಕೊಳ್ಳೋ ವ್ಯವಸ್ಥೆ ಅಂತೂ ನಾನು ಮಾಡ್ಕೊಡ್ತೀನಿ. ತಿನ್ನಾಕ ಉಣ್ಣಾಕ ಅಂತೂ ಏನೂ ಚಿಂತೆ ಇಲ್ಲ. ಇಲ್ಲೇ ನೀನು ವೇಟರ್ ಕೆಲಸ ಮಾಡ್ತಿಲ್ಲ, ಇಲ್ಲೇ ನಮ್ಮ ಹೋಟೆಲ್ನಾಗ ತಿನ್ಕೊಂಡಿರ್ಬೋದು. ಬೇಡತ್ತಪ್ಪ, ನಿನಗೆ ಬೇರೆ ಅಡುಗೆ ಬೇಕು ಅಂದ್ರೆ ನಿನಗೆ ಎಂತದ್ ಬೇಕು ನೋಡು, ಅಂತದ್ ಅಡುಗೆ ಮಾಡ್ಕೊಂಡು ನೀನು ತಿನ್ಬೋದು. ಊಟ, ನಾಷ್ಟ, ವಸತಿ ಎಲ್ಲ ಫ್ರೀ. ಹಾ, ನೀನು ಏನು ಕೆಲಸ ಮಾಡ್ತಿಲ್ಲ ಅದಕ್ಕೆ ಆರು ಸಾವಿರ ರೂಪಾಯಿ ತಿಂಗಳ ಪಗಾರ ಕೊಡ್ತೀನಿ ನೋಡು. ಸರಿ ರೀ ಸರ್, ನಿಮ್ಮಿಂದ ಭಾಳ ಅಂದ್ರೆ ಭಾಳ ಉಪಕಾರ ಆತ್ರಿ. ಸರಿನಪ್ಪ, ಆದ್ರೆ ನಿಯತ್ತಿಂದ ಕೆಲಸ ಮಾಡಿ ಒಳ್ಳೆ ಹೆಸರು ಮಾಡು. ನಿನ್ನ ಕೆಲಸ ಸಿಕ್ ಮಾಡ್ಬೇಕಂದ್ರೆ ನೀನು ಹೋಗಿ ನಿನ್ನ ಕೆಲಸಕ್ಕೆ ಜಾಯ್ನ್ ಆಗ್ಬೋದು. ಸರಿ ರೀ ಸರ್, ನಿಮ್ಮಿಂದ ಭಾಳ ಅಂದ್ರೆ ಭಾಳ ಉಪಕಾರ ಆಯ್ತ್ರಿ. ನಾನು ಒಂದು ಕೋರ್ಸ್ ಮಾಡ್ಕೋಬೇಕ್ರಿ ಈಗ, ಅದಕ್ಕೆ ಕೈಯಾಗ ರೊಕ್ಕ ಇಲ್ಲ. ಹಾಗಾಗಿ ಇದ ದುಡ್ಡನ್ನ ಬಳಸ್ಕೊಂಡು ನಾನು ಎಕ್ಸಾಮ್ ಎಲ್ಲ ಕಟ್ಟಿ ಪಾಸ್ ಮಾಡ್ಕೋತೇನ್ರಿ. ಒಂದ್ಸಲ ಅದು ಮುಗಿದು ರಿಸಲ್ಟ್ ಬಂತು ಅಂದ್ರೆ ಚಲೋ ಕಡೆ ಕೆಲಸ ಸಿಕ್ಕ ಸಿಗ್ತೈತ್ರಿ. ಅವಾಗ ಆ, ಬರುವಂತ ಸಂಬಳದೊಳಗಡೆ ನಿಮ್ಮ ಚಾರಿಟಿಗೆ ನನ್ನ ಕೈಯಾಗ ಎಷ್ಟು ಸಹಾಯ ಆಗ್ತೈತೋ ಅಷ್ಟು ನಾನು ದುಡ್ಡು ಕೊಡ್ತೇನೆ ರೀ. ಇರ್ಲಪ್ಪ, ಆಮೇಲಿಂದ ಆಮೇಲೆ. ಆದ್ರೆ ನಿನ್ನ ಮನ್ಸೊಳಗಡೆ ಇಂಥ ಒಳ್ಳೆ ಅಭಿಪ್ರಾಯ ಆಯ್ತಲ್ಲ, ಸಾಕಪ್ಪ. ನಾನು ಚಾರಿಟಿ ತೆಗ್ದಿದ್ದಕ್ಕೂ ಒಳ್ಳೇದಾತು. ಸರಿ, ಆದ್ರೆ ಮಾತ್ರ ಚಂದ ಕೆಲಸ ಮಾಡ್ಬೇಕಾ? ಸರಿ ರೀ ಸರ್. ಸಂತೋಷ, ಸಂತೋಷ, ಬಂದಿರಿ ಅಣ್ಣ. ಏನಿಲ್ಲ, ಇಲ್ಲಿ ಒಬ್ರು ರಮೇಶ್ ಅಂತಂದೇಳಿ ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಂಡಾರ. ಅವ್ರಿಗೆ ಏನ್ ಕೆಲಸ ಮಾಡ್ಬೇಕು ಏನು ಎತ್ತ ಅಂತಂದು ಹೇಳಿ ತೋರಿಸ್ಕೊಡು. ಸರಿ ಅಣ್ಣ. ನಡಿಪ, ಅಲ್ಲೇ ಸಂತೋಷನವ್ರು ಅದಾರ. ಅವ್ರು ಏನ್ ಹೇಳ್ತಾರ ನೋಡು, ಹಂಗೆ ಕೇಳು. ಅವ್ರು ಹೇಳ್ದಂಗ ಕೆಲಸ ಕಲಿಯನ, ಅವ್ರು ನೀನು ಕೆಲಸ ಕಲಿಸ್ಕೊಡ್ತಾರೆ. ಸರಿ ರೀ ಸರ್, ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ಅಯ್ಯೋ, ಏನು ಕೆಲಸನ ಸಾಕಾಕತ್ತಿಲ್ಲ. ಇನ್ನೊಂದ್ ಸ್ವಲ್ಪ ದಿವಸಕ್ಕಂದ್ರೆ ಮದ್ವಿನ ಐತಿ. ನನ್ನ ರಮ್ಯ ಏನ್ ಮಾಡಕತ್ತಿರ್ಬೋದು? ಪದೇ ಪದೇ ಫೋನ್ ಮಾಡಿದ್ರೆ ಏನ್ ಅನ್ಕೊಂತಾಳೇನೋ. ಸರಿ ಬಿಡು, ಈಗ ಮೊದಲು ಮನೆಗೆ ಹೋಗ್ತೀನಿ, ಆಮೇಲೆ ರಾತ್ರಿ ಫೋನ್ ಮಾಡಿದ್ರಾತು.
ರೀ.
ಏನ್ ಮಧು?
ಅದು ಮನ್ಯಾಗ ಅಪ್ಪ ಫೋನ್ ಮಾಡಿದ್ರು.
ಮಾವನ? ಏನಂತ? ಯಾವಾಗ್ಲೂ ಮಾಡ್ತಾನೆ ಇರ್ತಾರಲ್ಲ ಅವರು, ಅದನ್ನ ಏನ್ ನನಗೆ ಹೇಳಾಗ್ತಿದಿ?
ಅದು ಹಂಗಲ್ಲ, ನಾಳೇನೋ ಅಪ್ಪ ಬರ್ತಾರಂತ.
ಏನೋ ಮಾವ ಬರ್ತಾರ? ಚಲೋ ಆತ್ ಬಿಡು, ಮದ್ವಿದ ಏನಾರ ಮಾತುಕತೆ ಇರ್ಬೇಕು ಅನಿಸ್ತೈತಿ. ಅಡ್ಗೆ ಚಲೋತ್ನಾಗ ಮಾಡ್ರಿ.
ರೀ, ಅದು ಹಂಗಲ್ಲ, ಅಂದ್ರ ನಾನು ಹಿಂಗೆ ಪ್ರೆಗ್ನೆಂಟ್ ಆದಾಗಿಂದನೂ ಅವರು ನನ್ಗೆ ಮನೆಗೆ ಕರ್ಕೊಂಡು ಹೋಗಿಲ್ಲಲ್ಲ, ಅಂದ್ರೆ ನನಗೆ ಏನು ಬೇಕು ಅಂತದೆಲ್ಲ ಮಾಡಿ ತಿನ್ನಿಸ್ತಾರಂತ, ಅಮ್ಮ ಕರ್ಕೊಂಬ ಅಂತ ಹೇಳಾರಂತ.
ಏನೋ ನಿನಗೇನು ಬೇಕೋ ಅದನ್ನು ಮಾಡಿಕೊಟ್ಟು ತಿನ್ಸಾಕ ಅಲ್ಲಿ ನೀನು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾ? ಏನು ಬೇಡ, ನಿಮ್ಮ ಅಪ್ಪ ಅಮ್ಮಗ ಫೋನ್ ಮಾಡು, ಅವ್ರಿಗೆ ಇಲ್ಲಿ ಬಾ ಅಂತಂತ ಹೇಳು. ನಿಮ್ಮಮ್ಮ ನೀನು ಮತ್ತು ಅಮ್ಮ ಎಲ್ಲ ಸೇರಿ ಏನು ಬೇಕು ಮಾಡ್ಕೊಳ್ರಿ. ಬೇಡ, ನೀನು ಕುಂದ್ರು ಸುಮ್ಮನೆ, ಅವ್ರೇನು ಮಾಡ್ತಾರೆ ನೀನು ಮಾಡ್ಕೊಟ್ಟಿದ್ದನ್ನು ಸುಮ್ ತಿನ್ನು. ಆದ್ರೆ ಮಾತ್ರ ನಾನು ನಿನ್ನನ್ನು ಎಲ್ಲೂ ಕಳ್ಸೋದಿಲ್ಲ. ನನಗೆ ನಿನ್ನನ್ನು ಬಿಟ್ಟು ಒಂದು ಕ್ಷಣನೂ ಇರೋಕ್ಕಾಗಂಗಿಲ್ಲ.
ರೀ ನೀವು ಹಿಂಗಂದ್ರೆ ಹೆಂಗ? ನಾಳೆ ಡೆಲಿವರಿಗರ ಹೋಗ್ಬೇಕಲ್ಲ.
ಎಲ್ಲೆಲ್ಲೂ ಕಳ್ಸಲ್ಲ. ನೀ ಯಾವಾಗಲೂ ನನ್ನ ಜೊತೆನೇ ಇರಬೇಕು, ನನ್ನ ಕಣ್ಣೆದುರಿಗೆ ಇರಬೇಕು.
ರೀ ಅದು ಹಂಗಲ್ಲ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ನಾನು ಮಾತ್ರ ನಿನ್ನ ಎಲ್ಲೂ ಕಳ್ಸೋದಿಲ್ಲ.
ಮಧು, ಯಾಕವ ಯಾಕೆ ಹಂಗೆ ಮುಖ ಸಣ್ಣದ್ ಮಾಡ್ಕೊಂಡಿದ್ದಿ? ಏನಿಲ್ಲ ಅಮ್ಮ.
ಅಮ್ಮ ಏನು ಗೊತ್ತೇನಾ, ಅವ್ರ ಮನೆಗೆ ಹೋಗ್ಬೇಕಂತಕ್ಕಿ.
ತವ್ರ ಮನೆಗೇನ? ಇರ್ಲಪ್ಪ, ಎಷ್ಟಂದ್ರು ಹೆಣ್ಮಕ್ಳಿಗೆ ಆಸೆ ಇದ್ದೇ ಇರ್ತೈತಿ.
ಅಲ್ಲಮ್ಮ, ನಾ ಈಕಿಗೇನು ಕಡಿಮೆ ಮಾಡೇನಿಲ್ಲೇ?
ನೀ ಏನೂ ಕಡಿಮೆ ಮಾಡಿಲ್ಲ, ಆದ್ರೆ ಹೆಣ್ಮಕ್ಳಿಗ ಚೊಚ್ಚಲ ತವ್ರ ಮನಿನ. ಅಕ್ಕಿಗೂ ಬಸರಿದ್ದಾಗ ತಾಯಿ ಮನೆಗೆ ಹೋಗ್ಬೇಕು, ತಾಯಿ ಕೈಯಾಗಿಂದ ಅಡ್ಗೆ ತಿನ್ಬೇಕು ಅಂತೆಲ್ಲ ಆಸೆ ಇರ್ತೈತಿ.
ಅಮ್ಮ ಅವ್ರನ್ನ ಇಲ್ಲಿ ಕರ್ಸೋಣಲ್ಲ.
ಇಲ್ಲಿ ನೋಡು ಸೂರಜ, ಈ ವಿಷಯದಾಗ ನಿನಗೇನೂ ಗೊತ್ತಿಲ್ಲ. ನೀನು ನಿನ್ ಮುಗಿನ ನೇರಕ ಮಾತಾಡ್ತಿದ್ದಿ. ಆಕಿನ ಮನಸ್ಸನ್ನು ಒಂದ್ಸಲ ಅರ್ಥ ಮಾಡ್ಕೋ. ಪಾಪದು ಬಸರಾದಾಗಿಂದ ಅಂತ ತನ್ನ ತವ್ರ ಮನೆಗೆ ಹೋಗೇ ಇಲ್ಲ ಇರಾಕಂತಂತ ಹೇಳಿ ಹಿಂಗೋಗಿ ಹಿಂಗ್ ಬಂದಾಳ. ಆಕಿಗೂ ಅವ್ರ ತಂದೆ ತಾಯಿ ಜೊತೆಗೆ ಕಳಿಬೇಕಂತ ಆಸೆ ಇರ್ತೈತಿ. ಒಂದ್ ದಿವಸ ಕಳಿಸ್ಕೊಡು, ಯಾಕೆ ಹಂಗ್ ಮಾಡ್ತಿದ್ದಿ? ಬೇಡಪ್ಪ, ನೀ ಹೋಗು ಬಿಡು, ಒಂದ್ ದಿವಸ ಉಳ್ಕೋ, ಮಾರ ದಿವಸ ಆಕಿನ ಅಲ್ಲಿ ಬಿಡು, ಎರಡ್ ದಿವಸಕ್ಕೆ ಇದ್ದು ಬರ್ಲಿ, ಆಮೇಲೆ ಕರ್ಕೊಂಬಾ.
ಅಮ್ಮ ನನಗೆ ಆಕಿನ ಬಿಟ್ಟಿರಕ ಆಗಲ್ಲ.
ಆದ್ರ ಹಿಂಗಂದ್ರೆ ಹೆಂಗಪ್ಪ, ನಾಳೆ ಆಕಿ ಡೆಲಿವರಿಗೆ ಅವ್ರ ಮನೆಗೆ ಹೋಗಬೇಕ, ಅಲ್ಲೇ ಆಗ್ಬೇಕದು.
ಇಲ್ಲ ಬೇಡ, ಇಲ್ಲೇ ಆಗ್ಲಕ್ಕಿಂದು. ಅದೇನೈತಿ ನಾನು ನೋಡ್ಕೊಂತೇನೆ, ಡೆಲಿವರಿ ಎಲ್ಲ ಇಲ್ಲೇ ಆಗ್ಲಿ.
ಇಲ್ಲಿ ನೋಡು ಸೂರಜ, ಇದು ಹೆಣ್ಮಕ್ಳ ವಿಷಯ. ಅವರು ಒಂದೊಂದ್ಸಲಿ ಹೆಂಗಾಗ್ತೈತೆ ಗೊತ್ತೇನ? ಅಮ್ಮ ಮಧು, ನೀ ಚಿಂತೆ ಮಾಡ್ಬೇಡವ, ಹೋಗು. ನಾಳೆ ನಿಮ್ಮ ಅಪ್ಪಗ ಬರಕ್ ಹೇಳು, ನೀ ಹೋಗುವಂತಿ. ಇಲ್ಲ ಅಮ್ಮ, ಅದು ಇವ್ರು ಹೇಳಿದ್ರೆ ಮಾತ್ರ ನಾ ಹೋಗ್ತೇನೆ, ಇಲ್ಲ ಅಂದ್ರೆ ಇಲ್ಲ. ಈಗ ಭಾಳ ತಲೆ ಕೆಡಿಸ್ಕೊಬೇಡ, ಹೋಗುವ, ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಕೊಬಾ. ಅವನ ಬಂದು ನಿನಗ ಹೇಳ್ತಾನಂತ ಕಳಿಸ್ತಾನ. ಸರಿ ಅಮ್ಮ. ಇಲ್ಲಿ ನೋಡು ಸೂರಜ, ಹೆಣ್ಮಕ್ಳ ಮನಸ್ಸು ಭಾಳ ಸೂಕ್ಷ್ಮ ಇರ್ತೈತಿ. ನೀನು ಹಿಂಗ ಭಾಳ ಒರಟು ಒರಟಾಗಿ ಮಾಡಿದೆ ಅಂದ್ರ ಆಕಿನ ಮನ್ಸಿಗೆ ಭಾಳ ಘಾಸಿ ಆಗ್ತೈತಿ. ನೀ ಅರ್ಥ ಮಾಡ್ಕೊಳ್ದೆ ಇನ್ಯಾರು ಅರ್ಥ ಮಾಡ್ಕೋಬೇಕು? ಹಾ, ಆಕಿಗೂ ಆಸೆ ಅನ್ನೋದು ಇರ್ತೈತಿ, ನಿನ್ ಜೊತೆನೇ ಇರ್ತಾಳಕಿ. ಹಂಗಂತಂದ್ ಹೇಳಿ ಇವೆಲ್ಲ ನಿಯಮಗಳು. ತವ್ರ ಮನೆ ಅಂದ್ರೆ ಹೆಣ್ಮಕ್ಳಿಗೆ ಪಂಚಪ್ರಾಣ. ಗಂಡನ ಮನ್ಯಾಗ ಎಷ್ಟ ಐಷಾರಾಮಿ ಜೀವನ ಇರ್ಲಿ, ಅಪ್ಪನ ಮನಿ ಎಷ್ಟ ಬಡತನ ಇರ್ಲಿ, ಗಂಜಿ ಕುಡಿಲಿ, ಆದ್ರೂ ಹೆಣ್ಮಕ್ಳು ಬಯಸೋದು ತವ್ರ ಮನಿನ. ಯಾಕಂದ್ರ ತವ್ರ ಮನಿ ಶಕ್ತಿ ಹಂಗಿರ್ತೈತಿ.
ಅಮ್ಮ
ಇಲ್ಲಿ ನೋಡು ಸೂರಜ, ನೀನು ಆಕಿನ ಮನಸ್ಸನ್ನ ಎಷ್ಟು ಅರ್ಥ ಮಾಡ್ಕೊಂಡು ಆಕಿನ ಅವ್ರ ಮನೆಗೆ ಹೋಗಾಕ್ ಬಿಡ್ತಿ ನೋಡು. ಅದ್ರಾಗೂ ಇಂಥ ಪರಿಸ್ಥಿತಿ ಒಳಗ ಆಕಿಗ ನಿನ್ ಮೇಲಿನ ಪ್ರೀತಿ ಇನ್ನೂ ಜಾಸ್ತಿ ಆಗ್ತೈತಿ. ನೀ ಏನಾರ ಆಕಿನ ಹಠ ಮಾಡಿ ಇಲ್ಲೇ ಇರಿಸ್ಕೊಂಡೆ ಅಂತ ಇಟ್ಕೋ, ಮತ್ತೆ ನಿನ್ ಮೇಲೆ ಆಕಿಗ ಮನಸ್ಸೊಳಗಡೆ ಒಂಥರ ಬೇಜಾರ್ ಹಾಕೊಂತ ಹೋಗ್ತೈತಿ. ಈಗ ಆಲ್ರೆಡಿ ಮುಂಚೆನ ಒಂದ್ಸಲ ಅನುಭವಿಸಿದಿ, ಹಂಗ ಮಾಡ್ತಾಳ ಅಂತ ಹೇಳೋದಿಲ್ಲ. ಈಗ ಬಸರಿರ್ತಾರಲ್ಲ, ಹೆಣ್ಮಕ್ಳ ಮನಸ್ಥಿತಿ ಅಷ್ಟು ಕಷ್ಟ. ಅವ್ರಗ ಒಂದ್ ಕ್ಷಣ ಇದ್ದಂಗ ಇನ್ನೊಂದ್ ಕ್ಷಣ ಇರೋದಿಲ್ಲ. ಈಗ ನೀ ಇದನ್ನ ಕಳ್ಸಿಲ್ಲ ಅಂತ ಇಟ್ಕೋ, ಕೊನೆ ತನಕ ಉಳಿದ್ ಬಿಡ್ತೈತಿ. ನಾಳೆ ಯಾವತ್ತರ ಮಾತು ಬಂದ ಬರ್ತಾವ. ಉದಾಹರಣೆಗೆ ನೋಡು, ಈಗ ಮೊದಲನೇಗ ಮದ್ವೆ ಮಾಡ್ಬೇಕಾರ ಹೆಂಗಾಗಿತ್ತು ನೆನ್ಪೈತಿಲ್ಲ? ಇವಾಗೂ ಒಂದೊಂದ್ಸಲಿ ಆ ವಿಚಾರ ಬಂದ್ರ ಆಕಿನ ಮುಖ ಸಣ್ಣದಾಗ್ತೈತಿ. ಮತ್ ನಿನ್ನ ಸಮಾಧಾನ ಮಾಡ್ತೀನಿ, ನಾ ಸಮಾಧಾನ ಮಾಡ್ತೇನೆ, ಗೊತ್ತೈತಿಲ್ಲ?
ಹ್ಞೂ ಅಮ್ಮ.
ನಾಳೆ ಮತ್ತ ರಮ್ಯಾ ಬರ್ತಾಳ, ಆಕಿಗೆ ಏನ್ ಅನಿಸ್ತೈತಿ, ರಮ್ಯಾ ನೋಡು ಎಷ್ಟು ಚೆನ್ನಾಗಿ ಮದ್ವೆ ಮಾಡ್ಕೊಂಡ್ಲು ಹಂಗ ಹಿಂಗ ಅಂತ ಅನ್ಸಕ್ ಚಲೋ ಆಗ್ತೈತಿ. ಆಮೇಲೆ ಆಕಿ ಬಸ್ರಾಗ್ತಾಳ. ಆಕಿ ಏನ್ ಮಾಡ್ತಾಳ, ತವ್ರ ಮನೆಗೆ ಹೋಗೋದು ಬರೋದು ಮಾಡ್ತಾಳ. ಅವಾಗ ಈಗೀಗ ಮನಸ್ಸಿನಾಗ ದ್ವೇಷ ಭಾವನೆ ಬೆಳ್ಕೊಳ್ಳಲ್ಲ ಅಂತೇನ್ ಗ್ಯಾರಂಟಿ? ಹಿಂಗಾಗಿ ನಮ್ಮ ಮನೆ ಒಳಗಡೆಂದು ನೆಮ್ಮದಿ ಹಾಳಾಗೋದು. ಏನಾಗಲ್ಲ, ಕಳಿಸ್ಕೊಡು, ಚೊಚ್ಚಲ ತವ್ರ ಮನ್ಯಾಗ ಆಗ್ಬೇಕಪ್ಪ.
ಹೌದಲ್ಲಮ್ಮ, ಇದನ್ನೆಲ್ಲ ನಾನು ವಿಚಾರನ ಮಾಡಿದ್ದಿಲ್ಲ. ನೀ ಹೇಳಾತಿದ್ದು ನಿಜಾನ ಐತಿ. ಸರಿ ಬಿಡು, ನಾನು ಹೇಳ್ತೇನೆ ನಿಮ್ಮ ಅವರಿಗೆ ಫೋನ್ ಮಾಡಿ, ನೀವೇನು ಬರಬೇಡ್ರಿ, ನಾನು ಮಧುನ್ ಕರ್ಕೊಂಡ್ ಬರ್ತೇನೆ ಅಂತ ಹೇಳ್ತೇನೆ.
ಸರಿನಪ್ಪ, ಹೋಗಾಕೀಗ ಸ್ವಲ್ಪ ಸಮಾಧಾನ ಮಾಡು. ತಡಿ ಕರಿತೇನೆ. ಮಧು, ಮಧು. ಏನಮ್ಮ? ಏನಿಲ್ಲವ, ಸೂರಜ ನಿನ್ನ ಹತ್ರ ಮಾತಾಡ್ಬೇಕಂತ, ನನಗೆ ಸ್ವಲ್ಪ ಅಲ್ಲಿ ಹೊರಗ ಗಿಡಕ್ಕೆ ನೀರು ಹಾಕ್ ಬರ್ತೇನೆ.
ಮಧು.
ರೀ.
ನಾನು ಹಂಗೆ ಅಂದಿದ್ದಕ್ಕೆ ಬೇಜಾರಾತನ?
ಅದು ಹಂಗಲ್ಲ.
ಏನಿಲ್ಲ, ಸಾರಿ ಮಧು, ಅದು ಏನಿಲ್ಲ, ನೀ ಹೋಗು. ಆ, ಆದ್ರ ಮಾವ ಬರೋದು ಬೇಡ ಇಲ್ಲ ನಿನ್ನ ಕರ್ಯಾಕ.
ಅಪ್ಪ ಬರೋದು ಬೇಡ?
ಬೇಡ ಬೇಡ, ನಾನಾ ನಿನಗೆ ಕರ್ಕೊಂಡು ಹೋಗಿ ಮನೆಗೆ ಬಿಟ್ಟು ಬರ್ತೇನೆ ಏನ?
ಹ್ಞೂ ಸರಿ.
ಆದ್ರೆ ಯಾಕಿಷ್ಟು ಬೇಜಾರು?
ಯಾಕೂ ಇಲ್ಲ.
ಮಧು, ಫಸ್ಟಿಗೆ ನಾ ಒಪ್ಕೊಂಡಿಲ್ಲ ಅಂತ ಹೇಳಿ ಬೇಜಾರಾ?
ಇಲ್ಲ, ಅದು ಹಂಗಲ್ಲ.
ಇಲ್ಲಿ ನೋಡು ಮಧು, ನನಗೆ ನೀನಂದ್ರೆ ಇಷ್ಟ. ಹಂಗಂತಂದು ಹೇಳಿ ನಿಮ್ಮ ಮನೆಗೆ ಹೋಗೋದನ್ನ ತಡೆಯೋದಿಲ್ಲ. ನೀ ಹೇಳಿದ ಕೂಡಲೇ ನನಗೆ ಒಂದು ಸ್ವಲ್ಪ ಬೇಜಾರಾತು. ಪರವಾಗಿಲ್ಲ ಬಿಡು, ಏನಾಗಲ್ಲ. ಇದೆಲ್ಲ ಇದ್ದಿದ್ದ ಅಮ್ಮನೂ ನನಗೆ ಹೇಳಿದ್ರು, ಇದೆಲ್ಲ ಹೆಣ್ಮಕ್ಳ ಮನ್ಸಿನಾಗ ಇರುವಂಥ ವಿಷಯನ ಅಂತ. ನನಗೇನು ಗೊತ್ತಾಗಬೇಕಪ್ಪ, ನಾನೇನು ನೋಡೇನಾ ಅಥವಾ ನಾನೇನು ಹುಡುಗಿನ? ನನ್ಗೆ ನಿನ್ನ ಮ್ಯಾಲಿನ ಪ್ರೀತಿಯಿಂದ ಹಂಗ ಅನ್ನಪ್ಪ, ಕ್ಷಮಿಸು, ಸಾರಿ.
ಹ್ಞೂ ಸರಿ.
ಇನ್ನೂ ಯಾಕೆ ಬೇಜಾರಿಂದ ಅದಿದಿ? ಬೆಳಗ್ಗೆ ಪಟಾಪಟ್ ತಯಾರಾಗು. ಹ್ಮ್ ಒಂದ್ ದಿವಸ ಬೇಡ, ನಾಲ್ಕು ದಿವಸ ಇದ್ ಬಾ. ನಾಳೆ ನಾನು ಬರ್ತೇನೆ ನಿನಗೆ ಬಿಟ್ಟು. ನಾಳೆ ನಾನು ಅಲ್ಲೇ ನಿನ್ ಜೊತೆಗೆ ಸ್ಟೇ ಮಾಡ್ತೀನಿ. ನಾಡ್ದ ನಾನು ಬರ್ತೀನಿ. ಆಮೇಲೆ ಒಂದೆರಡು ದಿವಸ ನಿನಗೆ ಇರು. ಹ್ಮ್, ಇನ್ನೂ ಒಂದೆರಡು ದಿವಸ ಬೇಕಂದ್ರೆ ಇರಪ್ಪ. ನೀನು ಯಾವಾಗ ಫೋನ್ ಮಾಡಿ ಕರಿತೀನಿ ನೋಡು, ಅವಾಗ ನಾನು ನಿನ್ನ ಬಂದು ಕರ್ಕೊಂಡು ಹೋಗ್ತೇನೆ, ಆತಾ?
ಹ್ಞೂ ಸರಿ.
ಈಗ ಹ್ಯಾಪಿನಾ?
ಹ್ಞೂ.
ಮತ್ತೆ ನೀನು ಅದ ಬೇಜಾರದ ಮುಖ ಇಟ್ಕೊಂಡಿಲ್ಲ, ಸ್ವಲ್ಪ ನಗು.
ರೀ, ಅದು ನೀವು ನಿಜವಾಗ್ಲೂ ನೀವು ನಾಳೆ ನನ್ನ ಜೊತೆಗೆ ಬರ್ತೀರಿ?
ಹ್ಮ್ ಮುಂದೆ ಹೇಳು.
ನಾಳೆ ಅಲ್ಲೇ ಇರ್ತೀರಿ ನನ್ನ ಜೊತೆಗೆ?
ಹ್ಞೂನಪ್ಪ, ನಾಳೆ ನಾನು ನಿನ್ನ ಜೊತೆಗೆ ಅಲ್ಲೇ ಇರ್ತೀನಿ. ಒಂದಿನ ನಿನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಆಮೇಲೆ ನೀನು ಇರು, ಎರಡು ದಿವಸನೋ ಮೂರು ದಿವಸನೋ, ನಿನಗೆ ಎಷ್ಟು ದಿವಸ ಬೇಕು ಅಷ್ಟು ದಿವಸ ಇರು. ಒಂದು ವಾರ ಬೇಕಂದ್ರೆ ಒಂದು ವಾರ ಇರು. ನೀನು ಯಾವಾಗ ಫೋನ್ ಮಾಡಿದ್ರೆ ಹೇಳ್ತಿಲ್ಲ, ಅವಾಗ ನಾ ಬಂದು ಕರ್ಕೊಂಡು ಹೋಗ್ತೀನಿ.
ಇಲ್ಲಿಲ್ಲಪ್ಪ, ಒಂದು ವಾರ ಗಂಟ್ಲೆಲ್ಲ ನಾನು ಇರಂಗಿಲ್ಲ. ಮತ್ತೀಗ ಸುರೇಶನ್ ಮದ್ವೆ ಬೇರೆ ಬಂತು, ಅಲ್ಲೇ ಅಮ್ಮನವ್ರ ಮದ್ವೆಗೆಲ್ಲ ತಯಾರಿ ಮಾಡ್ಕೋಬೇಕು, ನಾವು ಇಲ್ಲಿ ತಯಾರಿ ಮಾಡ್ಕೋಬೇಕು. ಎರಡು ದಿವಸ ಇದ್ದು ಬಂದ್ಬಿಡ್ತೇನಪ್ಪ. ನಾಳೆ ನೀವು ಅಲ್ಲಿ ನನ್ನ ಜೊತೆಗಿರ್ರಿ, ನಾಡ್ದ ಮತ್ತು ಅದ್ರ ಒಂದು ದಿವಸ ಇದ್ದು ಬಂದ್ಬಿಡ್ತೇನೆ. ನಿಮ್ಗೆ ಫೋನ್ ಮಾಡ್ತೇನೆ, ಬಂದು ಕರ್ಕೊಂಡು ಹೋಗ್ರಿ.
ಸರಿನಪ್ಪ, ಹಂಗ ಮಾಡ. ಆ ಅಣ್ಣ. ಓ ಸುರೇಶ, ಏನು ಈ ಹೊತ್ನಾಗ ಮನೆಗೆ ಬಂದ್ಬಿಟ್ಟಲ್ಲ? ಮಧು, ಒಂದ್ ಸ್ವಲ್ಪ ಚಾ ಮಾಡ್ಕೊಂಡ್ ಬರ್ತೀಯಾ? ಯಾಕೋ ತಲೆ ಭಾಳ ನೋಸಾತೈತಿ.
ಹ್ಞೂ ರೀ, ಬಂದೆ.
ಅಣ್ಣ, ಅದು ಈಗ ಒಬ್ನ ಹುಡುಗ ಬಂದ. ಹುಡುಗನ ಎಲ್ಲಿ? ಅದ ಕೆಲಸ ಆರಿಸ್ಕೊಂಡು ಬಂದಿದ್ದ. ನಾನು ಅವನಿಗೆ ವೇಟರ್ ಕೆಲಸ ಕೊಟ್ಟೇನಿ. ಅವನೇನೋ ದೊಡ್ಡ ಕೆಲಸ ಸಿಕ್ಕ ಮೇಲೇನೋ ಬಿಟ್ಟು ಹೋಗ್ತೀನಿ, ಆವಾಗ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತೆಲ್ಲ ಅಂದ. ನಾನು ಮೊದಲು ನಿಂದೇನೈತಿ ಆ ಕೆಲಸ ಮಾಡ್ಕೋ, ನಿನ್ನ ಮುಂದಿನ ಜೀವನದ ಕಡೆ ಲಕ್ಷ್ಯ ಕೊಡು, ಗುರಿ ಮುಟ್ಟು ಅಂತೆಲ್ಲ ತಿಳಿಸಿ ಹೇಳ್ದೆ. ಹೌದಾ, ಅವನದೆಲ್ಲ ವಿಚಾರ ತಿಳ್ಕೊಂಡಿಯಾ? ಅಂದ್ರೆ ಅಣ್ಣ, ಅವ್ನು ಮಾತಾಡಿದ್ರ ಮೇಲೆ ನನಗೆ ಸತ್ಯ ಅನಿಸ್ತು, ಅವನೇನೋ ಕೋರ್ಸ್ ಮಾಡ್ಬೇಕಂತ. ಹಾಗಾಗಿ ನಾನು ಹ್ಞೂ ಅಂತ ಅವ್ನು ಸದ್ಯಕ್ಕೆ ಕೊಟ್ಟೇನಿ. ಅಂದ್ರೆ ಅಲ್ಲಿ ಎಲ್ಲ ಕೆಲಸ ಕಲ್ ಕಳ್ಕೊಳ್ಳಿ, ವೇಟರ್ ಕೆಲಸನ ಖಾಲಿ ಐತಿ ಅವನಿಗೆ. ಅಂದ್ರೆ ಚಾರಿಟಿ ಈಗ ಶುರು ಆಗೈತಲ್ಲ, ನನಗೂ ಇನ್ನೂ ಒಂದು ಸ್ವಲ್ಪ ಎಲ್ಲೆಲ್ಲಿ ಏನೇನು ಮಾಡ್ಬೇಕು ಇನ್ನೂ ಪ್ಲಾನಿಂಗ್ಸ್ ನೀಟಾಗಿ ಆಗಿಲ್ಲ, ಅದನ್ನ ಇನ್ನೂ ಮಾಡಾತೇನಿ. ಅಷ್ಟರೊಳಗೆ ಇವ್ನು ಬಂದಲ್ಲ, ಹಾಗಾಗಿ ಆ, ಸದ್ಯಕ್ಕೆ ಈಗ ಇಲ್ಲೇ ಕೆಲಸ ಕೊಟ್ಟೇನಿ. ಆಮೇಲೆ ಮುಂದಿನ ಏನೋ ಗೊತ್ತಿಲ್ಲ, ನಿನಗೆ ಹೇಳ್ಬೇಕಂತ ಹೇಳಿನ ಪಟ್ ಅಂತ ಬಂದೆ. ಸರಿ ಬಿಡು, ಹಂಗ ಅವನನ್ನ ಅಡ್ಮಿಟ್ ಮಾಡ್ಕೋಬೇಡ. ಅವ್ನ ಆಧಾರ್ ಕಾರ್ಡ್ ಡೀಟೇಲ್ಸು ಏನೇನು ಡೀಟೇಲ್ಸ್ ಬೇಕು ನೋಡಿ, ಇಷ್ಟನ್ನು ಕೇಳ್ಕೊ. ಹ್ಮ್ ಒಂದು ಕೆಲಸ ಮಾಡು, ನಾನು ಬರ್ತೇನೆ. ಆಮೇಲೆ ಇನ್ನೊಂದು, ಹಿಂಗಿದ್ದಾವಾಗ ನೀನು ಒಂದು ಅಗ್ರಿಮೆಂಟ್ ರೆಡಿ ಮಾಡ್ಸಿರ್ಬೇಕು. ಅಗ್ರಿಮೆಂಟ್ ಅಣ್ಣ? ಹ್ಮ್ ನನ್ನ ಹತ್ರ ಎಲ್ಲ ಐತಿ ಕಾಪಿ. ನಾನು ಅದು ಅಗ್ರಿಮೆಂಟ್ ಕೊಡ್ತೇನೆ ನಿನಗೆ, ಅದನ್ನ ಒಂದಿಷ್ಟು ಕಾಪೀಸ್ ಮಾಡಿ ಇಟ್ಕೋ. ಅದ್ರೊಳಗಡೆ ಅವ್ನ ಹೆಸರು, ವಿಳಾಸ, ಅವ್ನು ಎಲ್ಲಿ ಅವನು, ಅವರಪ್ಪ ಅಮ್ಮ, ಅವ್ನು ಏನು ಏನು ಓದ್ಯಾನ, ಏನು ಕೆಲಸ ಮಾಡ್ತಿದ್ದ ಮುಂಚೆ, ಎಲ್ಲಿ ಇರ್ತಿದ್ದ, ಎಲ್ಲ ಡೀಟೇಲ್ಸ್ ಬೇಕು. ಹಂಗ ಸುಮ್ಮನೆ ನಡ್ಸೋದಲ್ಲ, ಅವೆಲ್ಲ ಡೀಟೇಲ್ಸ್ ತಗೊಂಡು ನಾಳೆ ಏನಾರ ಹೆಚ್ಚು ಕಡಿಮೆ ಆದ್ರೂ ನಿನ್ ಮೇಲೆ ಬರಂಗಿಲ್ಲ. ಅವ್ರು ಒಳ್ಳೆಯವ್ರಿದ್ರ ಓಕೆ, ಒಂದ್ ವೇಳೆ ಕೆಟ್ಟ ಉದ್ದೇಶದಿಂದ ಬಂದು ಏನಾರ ನಿನಗ ಅಂದ್ರ ನಿನ್ನ ಮಿಸ್ಯೂಸ್ ಮಾಡ್ಕೊಳಕತ್ರ ಅವಾಗ ನಿನ್ ಮೇಲೆ ಹೆಸರು ಕೆಟ್ಟ ಹೆಸರು ಬರ್ತೈತಿ. ಹಂಗಾಗಿ ಈಗ ನಿನ್ ಹುಷಾರೊಳಗಡೆ ನೀನ್ ಇರ್ಬೇಕು. ಸರಿ ತಗೋ, ನಾನು ಬರ್ತೇನೆ. ಆ ಹುಡುಗ ಏನಾರು ಇದಕ್ಕೆಲ್ಲ ಒಪ್ಕೊಂಡು ಸೈನ್ ಮಾಡ್ದ ಅಂತಂದ್ರೆ ಮುಂದುವರ್ಸು, ಇಲ್ಲ ಅಂತಂದ್ರೆ ಬೇಕಂದ್ರೆ ಅವ್ನಿಗೆ ಎಲ್ಲಿ ಹೋಗ್ತಾನ ಅಲ್ಲಿ ಹೋಗ್ಲಿ. ಸರಿ ಅಣ್ಣ.
ಅದಕ್ಕೆ ನಾನು ಇನ್ನೂ ಒಂದ್ ಸ್ವಲ್ಪ ದಿವಸ ನಿನ್ ಜೊತೆನೇ ಇದ್ದು ಕೆಲಸ ಮಾಡ್ತೇನೆ ಅಂತ ಅಂದಿದ್ದು. ಸರಿ ಬಿಡು, ಅಗ್ರಿಮೆಂಟ್ ಪೇಪರ್ಸ್ ತರ್ತೇನೆ, ಅದು ಕಂಡೀಷನ್ಸ್ ಎಲ್ಲ ಟರ್ಮ್ಸ್ ಕಂಡೀಷನ್ಸ್ ಎಲ್ಲ ಓದ್ಕೊಂಡು ಅವ್ನು ಸೈನ್ ಮಾಡ್ದ ಅಂತ ಅಂದ್ರೆ ಮುಂದುವರ್ಸಕ್ ಬರ್ತೈತಿ. ಇಲ್ಲಪ್ಪ ಅಂತ ಅಂದ್ರೆ ಅವ್ನಿಗೆ ಎಲ್ ಬೇಕಲ್ಲಿ ಹೋಗ್ಲಿ. ಅವನು ನಿಜವಾಗ್ಲೂ ಜೆನ್ಯೂನ್ ಪರ್ಸನ್ ಆಗಿದ್ದ ಅಂದ್ರೆ ಸೈನ್ ಮಾಡ್ತಾನ, ಇಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಡ್ತಾನ. ಹೌದು ನೋಡೋಣ, ಇದ್ರ ಕಡೆ ನಾನು ಲಕ್ಷಣ ಕೊಟ್ಟಿಲ್ಲ. ಇಲ್ಲ, ಇದಕ್ಕೆಲ್ಲ ಚಂದಾಗಿ ಬಂದೋಬಸ್ತ್ ಮಾಡ್ಕೊಂಡ ಮುಂದಿನ ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ಮಾತ್ರ ತೊಂದ್ರೆಗೆ ಸಿಕ್ಕಾಕೊಳ್ಳೋದು ಮಾತ್ರ ತಪ್ಪಂಗಿಲ್ಲ. ಅದು ನಿಜ ಅಣ್ಣ. ಅಂದಂಗ ಈ ಮದ್ವಿಗೆ ಅರ್ಬಿ ತೆಗಿಯಕ್ಕೆ ಯಾವಾಗ ಹೋಗ್ಬೇಕು ಅಣ್ಣ? ಮುಂದಿನ ವಾರ ಹೋಗ್ಬಿಟ್ರೆ ನಡೆಯಂಗಿಲ್ಲ. ಅಲ್ಲೋ, ನಿಂದೆನ ರೆಡಿಮೇಡ್ ಸಿಗ್ತೈತಿ. ಪಾಪ ರಮ್ಯಾಗ ಆಕಿ ಹೊಲ್ಕೊಳಕ್ಕೆಲ್ಲ ಟೈಮ್ ಬೇಡ. ಇಲ್ಲ ಅಣ್ಣ, ಎಲ್ಲ ಆಕಿನ ಹೊಲ್ಕೊಂತೇನಂತಂದಾಳ. ಸ್ವಲ್ಪ ಸೈ ಟೈಮ್ ಸಿಕ್ಕರೆ ಸಾಕಾಕಿ ಎಲ್ಲ ಮಾಡ್ಕೊಂತಾಳ. ನೋಡು, ಹಂಗಂತಂದೇಳಿ ಉಡಾಫೆ ಮಾಡಕ್ ಹೋಗ್ಬೇಡ. ಈ ವಾರದಾಗ ಹೋಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಡೋಣ ಅಂತ. ಆಕಿ ಹೆಂಗ್ ಬೇಕು ಹಂಗ ಆಕಿ ತಯಾರಿ ಮಾಡ್ಕೊಂತಾಳ. ಎಲ್ಲಾರು ಸ್ವಲ್ಪ ಟೈಮ್ ಕೊಡ್ಬೇಕಪ್ಪ. ಅಂದಂಗ ನಾಳೆ ನಾನು ನಿಮ್ ವೈನಿ ಇಬ್ರು ಅವ್ರ ಮನೆಗೆ ಹೊಂಟೇವಿ. ಏನೋ ವೈನಿ ಅವ್ರ ಮನೆಗೆ ಹೊಂಟಿ ಅಣ್ಣ? ಹ್ಮ್ ಅಣ್ಣ, ನಾನು ಬರ್ಲಿ? ಅಯ್ಯೋ ಬೇಡಪ್ಪ, ನೀನು ಅಲ್ಲಿ ಬಂದ್ರೆ ಇಲ್ಲಿ ಮನ್ಯಾಗ ಯಾರು? ಹಂಗಲ್ಲಣ್ಣ, ನಾಳೆ ನಿಮ್ಮಿಬ್ರನ್ನು ಡ್ರಾಪ್ ಮಾಡಿ ಹಂಗ ಸ್ವಲ್ಪ ರಮ್ಯಾನ ಅವ್ರನ್ನ ನೋಡ್ಕೊಂಡು ಮಾತಾಡ್ಸಿ ಬಂದ್ಬಿಡ್ತೇನೆ. ಸಾಯಂಕಾಲ ಅಂದ್ರೆ ಬಂದ್ಬಿಡ್ತೇನಪ್ಪ. ಬೇಡ ಬೇಡ, ನೀನ್ ಇಲ್ಲೇ ಇರು, ಇಲ್ಲೇ ಇದ್ದು ಅದನ್ನೆಲ್ಲ ನೋಡ್ಕೋ. ನಾನು ಪೇಪರ್ಸ್ ಎಲ್ಲ ಕೊಡ್ತೇನೆ ನೋಡು, ಅದನ್ನ ಚಂದಾಗಿ ಓದ್ಕೋ. ಅದಕ್ಕೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಹೇಳಿ ಒಂದು ಬುಕ್ ಐತಿ, ಕೊಡ್ತೇನೆ, ಅದನ್ನೆಲ್ಲ ಓದ್ಕೋ. ಸ್ವಲ್ಪ ಅದ್ರ ಕಡೆ ಲಕ್ಷ್ಯ ಕೊಡು. ಮತ್ತೆ ನಾಳೆ ಬಂದು ಹೋಗಿ ಇನ್ನೊಂದು ಮಾಡ್ಕೊಂತಿದ್ದೀನಿ ನೀನು. ನಾ ಬಂದ್ಮೇಲೆ ಬೇಕಂದ್ರೆ ಹೋಗುವಂತೀನಿ. ಸರಿ ಅಣ್ಣ.
ಸುರೇಶ, ನೀ ನೀ ಹೊತ್ನ್ಯಾಗ?
ಏನಿಲ್ಲಮ್ಮ, ಅದೊಂದು ಕೆಲಸ ಇತ್ತು ಅಣ್ಣ ಕಡೆ, ಅದಕ್ಕೆ ಬಂದಿದ್ದೆ.
ಹೌದಾ? ನಾಳೆ ನಿಮ್ಮಣ್ಣ ಮಧುನ್ ಬಿಡಕ್ಕೆ ಅವ್ರ ಮನೆಗೆ ಹೋಗಣ, ನೀನು ಹೋಗೋನೇನ?
ಇಲ್ಲ ಇಲ್ಲಮ್ಮ, ಇಲ್ಲ, ಅಣ್ಣ ಹೋಗಿ ಬರ್ಲಿ, ಅಣ್ಣ ಬಂದ್ಮೇಲೆ ನಾ ಹೋಗ್ತೇನೆ.
ಸರಿನಪ್ಪ. ಸೂರಜ, ಅಂದಂಗ ನಾಳೆ ಅವ್ರ ಮನೆಗೆ ಹೋಗೋ ಮುಂದೆ ಒಂದ್ ಸ್ವಲ್ಪ ಹಣ್ಣು ಹಂಪ್ಲ ಸ್ವೀಟು ಎಲ್ಲ ತೊಗೊಂಡು ಹೋಗ್ಬೇಕು ನೋಡು.
ಸರಿ ಅಮ್ಮ.
ಆಮೇಲೆ ಒಂದು ಒಳ್ಳೆ ದಿವಸ ನೋಡ್ಕೊಂಡು ನಮ್ದು ಅಂತಂದು ಹೇಳಿ ಮಾಡ್ಕೊಂಡ್ ಬರ್ಬೇಕಪ್ಪ.
ಏನಮ್ಮ?
ಹೂನಪ್ಪ, ಅಂದ್ರ ಹುಡುಗಿ ಒಪ್ಪಿಗೆ ಆದ್ಮೇಲೆ ಸೀರೆ ಕಾಲ್ಚೈನ ಎಲ್ಲ ಕೊಟ್ಟು ನಮ್ಮ ಮನೆಗೆ ಯಾವಾಗ ನಿಶ್ಚಿತಾರ್ಥ ಮಾಡ್ಬೇಕು ಏನು ಎತ್ತ ಅಂತ ಹೇಳಿ ಮಾತುಕತೆ ಮಾಡ್ಕೊಂಡ್ ಬರ್ಬೇಕು. ಹಂಗ ನೇಮದ ಸಲುವಾಗಿ ಈಗ ಎಲ್ಲ ಮನೇನ ಮಾತಾಡೇ ಬಿಡು. ಆದ್ರೂ ಈಗ ಮದ್ವೆ ಗುರುತು ಮಾಡಿದ್ದಕ್ಕೆ ಒಂದ್ ಇದು ಬೇಕಲ್ಲ, ಅದ್ರ ಸಲುವಾಗಿ ಅದನ್ನೆಲ್ಲ ಮಾಡ್ಕೊಂಡ್ ಬರ್ಬೇಕು. ಇದೇ ವಾರದಾಗ ಚಲೋ ದಿವಸ ಐತಿ, ಹೋಗಿ ಬಂದ್ಬಿಡೋಣ ಅಂತ.
ಸರಿ ಅಮ್ಮ, ಅದು ಅಣ್ಣ ಈ ವಾರದಾಗ ಮದ್ವಿದು ಅರ್ಬಿ ಎಲ್ಲ ತೊಗೊಂಬರ್ಬೇಕಂತ ಅನ್ನಕತ್ತಿದ್ರು. ಅವಾಗ ಹೋದಾಗ ಒಂದ್ ಸಾರಿ ತೊಗೊಂಬಂದ್ಬಿಡೋಣ ತಗೋ.
ಸರಿನಪ್ಪ, ಅವಾಗ ಎಲ್ಲ ತಗೊಂಬರೋಣ ಅಂತ. ಆದಷ್ಟು ಜಲ್ದಿ ಬಂಗಾರ ಒಡವಿ ವಸ್ತ್ರ ಏನೇನ್ ಬೇಕು ನೋಡು ಎಲ್ಲ ಮಾಡ್ಸಕ್ ಹಾಕ್ಬೇಕು. ಇನ್ನೇನ್ ಬಾಗಿ ಸುವುದಿಲ್ಲ ಮದ್ವಿ.
ಸರಿ ಅಮ್ಮ, ಜಲ್ದಿನ ಮಾಡೋಣ ತಗೋರಿ. ಅಮ್ಮ, ನೀ ಏನೂ ಚಿಂತೆ ಮಾಡಬೇಡ, ನಾನು ಈವೆಂಟ್ ಮ್ಯಾನೇಜರ್ಗೆ ಕೊಟ್ಬಿಟ್ಟೇನಿ, ಅವರೆಲ್ಲ ಹ್ಯಾಂಡಲ್ ಮಾಡ್ತಾರೆ.
ಅಯ್ಯ ಯಾಕಪ್ಪ, ಮನ್ಯಾಗ ನಾವ ಮಾಡ್ಬೋದಿತ್ತಲ್ಲ.
ಮಾಡ್ಬೋದಿತ್ತಮ್ಮ, ಆದ್ರ ನಿನಗೂ ಅಷ್ಟು ನೀಗಂಗಿಲ್ಲ ಕೆಲಸ. ಮಧುನು ಈಗ ಪ್ರೆಗ್ನೆಂಟ್ ಬೇರೆ, ಪಾಪ ಆಕಿಗೂ ಭಾಳ ಕೆಲಸ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಈವೆಂಟ್ ಮ್ಯಾನೇಜರ್ಸಿಗೆ ಕೊಟ್ಬಿಟ್ಟೇನಿ, ಎ ಟು ಝೆಡ್ ಅವರ ನೋಡ್ಕೊಂತಾರ.
ಹೌದೇನಪ್ಪ?
ಹ್ಞೂ ಅಮ್ಮ, ನೀ ಮನ್ಯಾಗ ಹೆಂಗ್ ಮದುವೆ ಮಾಡ್ತೀಯಲ್ಲ ಹಂಗ ಸಂಪ್ರದಾಯ ಮಾಡಿಸ್ತಾರ ಅವರು. ಏನೂ ಚಿಂತೆ ಮಾಡಬೇಡ, ಆದ್ರೆ ಎಲ್ಲ ಅವರ ನೋಡ್ಕೊಂತಾರ, ನಾವೇನೂ ತರೋದಿರೋದಿಲ್ಲ.
ಸರಿನಪ್ಪ, ಹಂಗ ಮಾಡು. ಹಾಂ, ನನಗೊಂದು ಸ್ವಲ್ಪ ಒಳಗೆ ಕೆಲಸ ಐತಿ, ಬರ್ತೇನೆ.
ಸರಿ ಅಣ್ಣ, ಬಾ ಈಗ ಹೋಗಿ ಅದೇನೈತೆ ನೋಡಿ ಪೇಪರ್ಸ್ನಾಗ ಸೈನ್ ಗಿನ್ ಮಾಡಿಸ್ಕೊಂಡು ಮುಂದುವರೋಣ ಅಂತ, ಇಲ್ಲಾಂದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತೈತಿ. ಸರಿ ನಡಿಯಪ್ಪ.
ನಮಸ್ಕಾರ ಸ್ನೇಹಿತರೆ, ಇವತ್ತು ದೀಪಾ ಶೇಖರ್ ಅನ್ನೋರ್ ಮಗಳು ಬರ್ತಡೆ ಅಂತ್ರಿ, ಹಾಗಾಗಿ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಿದ್ರು. ಹುಟ್ಟು ಹಬ್ಬದ ಶುಭಾಶಯಗಳು ಭಾನವಿ ಪುಟ್ಟ. ಆ ದೇವ್ರ ಹತ್ರ ನಿನಗೆ ನಾನು ಒಳ್ಳೆ ಆರೋಗ್ಯ, ಆಯಸ್ಸು, ವಿದ್ಯಾಬುದ್ಧಿ ಕೊಡ್ಲಿ ಅಂತಂದು ಹೇಳಿ ಕೇಳ್ಕೊಂತೀನಿ. ಭಾನವಿ ಪುಟ್ಟ, ಮತ್ತೊಮ್ಮೆ ನಿನಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.